ಯಾರಿದ್ದೀರಿ ಮನೇಲಿ? ಯಾರಿದ್ದೀರಾ?
ಅಯ್ಯೋ, ಪೊಲೀಸ್ನವ್ರು ಬಂದವ್ರೆ. ಸರ್, ಸರ್, ಏನಾಗಬೇಕಾಗಿತ್ತು? ಯಾಕೆ ಸರ್?
ಕಿಟ್ಟು ಅನ್ನೋರು ಇಲ್ವೇನಮ್ಮ ಈ ಮನೇಲಿ? ಕಿಟ್ಟು ಅನ್ನೋರು ಇದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ವಿಜಿ ಅನ್ನೋ ಹುಡುಗಿ, ನೋಡಿ ಸರ್, ನನ್ನ ಮದುವೆ ಆಗಿಬಿಟ್ಟು ಡೈವರ್ಸ್ ಕೊಟ್ಟಿಲ್ಲ, ಈ ರೀತಿ ಮೋಸ ಮಾಡಿದ್ದಾನೆ ಅವನು, ಇವಾಗ ನನ್ನ ಜೊತೆ ಬರ್ತಾ ಇಲ್ಲ, ಇನ್ನೊಂದು ಹುಡುಗಿನ ಮದುವೆ ಆಗಿದ್ದಾನೆ, ನಾನು ಇದ್ದಾಗಲೇ ಇನ್ನೊಂದು ಹುಡುಗಿನ ಹೆಂಗೆ ಮದುವೆ ಆದ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರೆ ಅವರು.
ಇಲ್ಲ ಸರ್, ಇಲ್ಲ, ನಿಮ್ಗೆ ಯಾರೋನೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತುಂಬ ಮೋಸ ಮಾಡಿಬಿಟ್ಟಿದ್ದಾಳೆ ಸರ್ ಅವಳು. ಮದುವೆ ಆಗಿ ಬಂದು ಒಂದು ವಾರ ನೆಟ್ಟಗೆ ಕಾಪ್ರ ಮಾಡಿಲ್ಲ, ಬಿಟ್ಟು ಓಡೋಗಿದ್ದಾಳೆ. ಹಾಂ, ಒಡವೆ ವಸ್ತ ಎಲ್ಲ ಬಾಚ್ಕೊಂಡು. ಅವಳು ಹೇಳಿರೋದ, ಅವಳು ಮಾಡಿರೋದು ಹೇಳಿದ್ರೆ ಯಾರೂ ಒಪ್ಪಲ್ಲ. ಹ್ಞೂ, ನಾವು ಅವಳು ಮಾಡಿರೋದು ಹೇಳ್ತೀವಿ ಸರ್.
ಇಲ್ಲೋಡಿ, ಇವಾಗ ಕಿಟ್ಟು ಅನ್ನೋರು ಯಾರು ಇಲ್ಲಿ? ಕಿಟ್ಟು ಅನ್ನೋರ್ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಕಿಟ್ಟು ಮತ್ತು ಶೈಲು ಯಾರು?
ನಾನೇ ಸರ್ ಶೈಲು ಅಂತಂದರೆ, ಕಿಟ್ಟು ಅಂತಂದರೆ ಅವರೆಲ್ಲ ಹೋಗಿದ್ದಾರೆ.
ಇಲ್ಲ ಶೈಲು, ಇಲ್ಲೇ ಇದ್ದೀನಿ. ಹ್ಞೂ, ಏನಂತೆ? ಏನು ಕಂಪ್ಲೇಂಟ್ ಮಾಡಿದಾಳ ಅವಳು? ನಮ್ದು ಇದ್ರಾಗ ಏನು ತಪ್ಪಿಲ್ಲ ಸರ್, ತಪ್ಪೆಲ್ಲ ಅವಳ್ದೇನೆ. ಹಾಂ, ಅವಳು ಎಷ್ಟು ವರ್ಷ ಬಿಟ್ಟೋಗಿದ್ಲು ಅಂತೇಳಿ ಕೇಳ್ರಿ. ಎಷ್ಟು ವರ್ಷ ಬಿಟ್ಟೋಗ್ಯಾಳ ಅಂತ ನನಗೆ ನೆನಪಿಲ್ಲ. ಮದುವೆ ಆಗಿ ನೆಟ್ಟು ಒಂದು ವಾರ ಕಾಪ್ರ ಮಾಡಲಿಲ್ಲ ಸರ್. ಬಂದು ನಮ್ಮದು ಹೊಲ ಮಾರಿರೋ ದುಡ್ಡಿತ್ತು, ದುಡ್ಡು ಒಡವೆ ಎಲ್ಲನ ಬಾಚ್ಕೊಂಡು ಹೋದ್ಲು. ಆ ದುಡ್ಡು ಒಡವೆ ಎಲ್ಲ ತಗೊಂಡು ಇಷ್ಟು ದಿನ ಮಜಾ ಮಾಡ್ಕೊಂಡು ಈಗ ಬಂದವಳೆ, ನನಗೆ ಗಂಡ ಬೇಕು ಅಂತ ಅವಳನ್ನ ಕೇಳ್ರಿ ಸರ್. ಇರಲಿ ಕಣೋ, ನೀನು ಆ ಹುಡ್ಗಿನ ಹುಡ್ಕಿ ನೀನು ಡೈವರ್ಸ್ ತೊಗೋಬೇಕಾಗಿತ್ತು. ಮದುವೆ ಆಗಿರೋ ಫೋಟೋ ಐತೆ. ಇವಾಗ ನಿಂದೆ ತಪ್ಪು, ನೀನು ಹಿಂಗೆ ಮಾಡಬಾರ್ದಾಗಿತ್ತು. ಹೋಗ್ಲೇಳು, ಅವಳನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕಾಗಿತ್ತು, ನೀನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ ನೀನು ಪತ್ತೆ ಹಚ್ಚಿ ಅವ್ರನ್ನ ಅವತ್ತು ನೀನು ಜೈಲ್ಗೆ ಹಾಕಿಸ್ಬೇಕಾಗಿತ್ತು. ಅವರಿಂದ ಏನು ತಪ್ಪಾಗಿದೆ ನೀನು ಅದನ್ನು ಹೇಳ್ಬೇಕಾಗಿತ್ತು. ನೀನು ಅವತ್ತು ಸುಮ್ಮನಿದ್ದಲ್ಲ, ಇವಾಗ ನಿಂದೇ ತಪ್ಪು. ಇವಾಗ ಬೇರೆ ಮದುವೆ ಆಗಿದೆಯಲ್ಲ, ಇವಾಗ ನಿಂದೇ ತಪ್ಪು ಕಣೋ.
ಇಲ್ಲ ಸರ್, ಅದೆಂಗೆ ಇವ್ರ ತಪ್ಪಾಗುತ್ತೆ? ಎಲ್ಲನೋ ಹೋಗಿದಾಳೆ ಅಂತೇಳಿ ಬಿಡತ್ತ ಹೋದ್ರು ಹೋಗ್ಲಿ ಅಂತೇಳಿ ಪರ್ದಾಡಿದ್ರು, ಸುಮ್ಮನಾದ್ರು. ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ, ಹೊಲ ಮಾರಿರೋದೆಲ್ಲ ಹೊತ್ಕೊಂಡು ಓಡೋದ್ಲಲ್ಲ, ದುಡ್ಡಿರ್ಲಿಲ್ಲ, ಎಂಥದ್ದು ಇರಲಿಲ್ಲ, ಅದಕ್ಕೆ ಸುಮ್ಕಾದ್ರು. ಇನ್ನೇನು ಮಾಡ್ತಾರೆ? ಹಾಂ, ಇನ್ನೇನು ಮಾಡ್ತಾರೆ ಸರ್? ಹೊಲ ಮಾರಿರೋದು ದುಡ್ಡು ಇರಲಿಲ್ಲ, ಹ್ಞೂ ಎಲ್ಲ ತಗೊಂಡು ಹೋದ್ಲು. ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಎಲ್ಲೂ ಇಲ್ಲೂ ಪರ್ದಾಡಬೇಕಾಗುತ್ತೆ, ಸುಮ್ಮನೆ ಯಾಕೆ ಟೆನ್ಷನ್ನು ಅಂತೇಳಿ ಸುಮ್ಮನಾದ್ರು ಸರ್. ಹ್ಞೂ, ಯಾರು ನಾವಾಗ ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ. ಓದ್ಕೊಂಡು ಹೋಗಿ ಹೇಳಿ ದುಡ್ಡು ಒಡವೆ ಎಲ್ಲನೇ ಇಷ್ಟು ದಿನ ಮುಗಿಯತಕ್ಕ ಇಕ್ಕೊಂಡು ಬೋಲು ಮೋಸ್ಕಾತಿ. ಇಷ್ಟು ದಿವಸ ಓಡೋಗಿರೋದು ಅವಳು ತಪ್ಪಲ್ಲ ಸರ್. ಹಾಂ, ಅವಳೇನಾನ ಇಲ್ಲೇ ಗಂಡನ ಜೊತೆಗಿದ್ದು ಹಾಂ ಕಾಪ್ರ ಮಾಡಿದ್ರೆ ಬಿಡು ಅನ್ಬೋದಾಗಿತ್ತು, ಬಿಡು ಬರೋದಿಲ್ಲ ಎಲ್ಲ ಓಡೋಗ್ಯಾಳೆ ಅಂತ ತಿಳ್ಕೊಂಡು ಇವ್ರಿಗೆ ನನ್ನ ಮದುವೆ ಆಗಿದ್ದು. ಅದಕ್ಕೆ ಈ ರೀತಿ ಮಾತಾಡಿದ್ರೆ ಅವರು ಅದೇನು ಸರಿ ಹೋಗುತ್ತೆ?
ನೋಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ನೀವೇನಿದ್ರು ಸ್ಟೇಷನಿಗೆ ಬಂದು ಮಾತಾಡಿ. ಇವಾಗ ನಿಮ್ಮ ತಪ್ಪು ಅಂತ ರೂಲ್ಸ್ ಪ್ರಕಾರ, ಕಾನೂನು ಪ್ರಕಾರ ಏನಿದೆ ಅದನ್ನು ನೀವು ಪಾಲಿಸ್ಬೇಕಾಗಿತ್ತು. ಅವತ್ತು ಅವ್ರ ಕಡೆಯಿಂದ ತಪ್ಪಾಯ್ತಾ, ನೀವು ಕಂಪ್ಲೇಂಟ್ ಮಾಡಿ ಅವ್ರನ್ನ ಒಳಗಡೆ ಹಾಕಿಸ್ಬೇಕಾಗಿತ್ತು. ಈಗ ನೀವು ಕಂಪ್ಲೇಂಟ್ ಒಂದು ಕೊಟ್ಟಿದ್ರೆ ಸಾಕಾಗಿತ್ತು, ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅವತ್ತು. ಕಂಪ್ಲೇಂಟ್ ಕೊಡಬೇಕಾಗಿತ್ತು ನೀವು. ಅಲ್ಲ ಸರ್ ಬಿಡು, ಎತ್ಲಾಗ ಓದ್ಕೊಂಡು ಓಡೋಗಿ ಹೇಳತ್ಲಾಗೆ ಅಂತೇಳಿ ಸುಮ್ಮನಾದ್ವಿ. ನೀವು ಕಳ್ಕೊಂಡಿರೋರಾಗಿದ್ದರೆ ಸುಮ್ಮನೆ ಆಗ್ತಿರ್ಲಿಲ್ಲ, ಕಂಪ್ಲೇಂಟ್ ಮಾಡ್ತಿದ್ರಿ. ಇವಾಗ ಸುಮ್ಮನೆ ಆಗಿರೋದು ನಿಮ್ಮ ತಪ್ಪು ತಾನೇ, ನಿಮ್ಮದೇ ಇವಾಗ ತಪ್ಪು.
ನೀನು ಅವತ್ತು ಕಂಪ್ಲೇಂಟ್ ಕೊಟ್ಬಿಟ್ಟು ಬೇಡ ಸರ್ ನಮಗೆ ಇವರು ಅಂತೇಳಿ ಅವ್ರು ನುಡುಗ್ಸಿ ನೀನು ಅವತ್ತೇ ಡೈವರ್ಸ್ ತೊಗೊಂಡಿದ್ರೆ ಅದಕ್ಕೊಂದು ಅರ್ಥ ಇರೋದು. ಇಷ್ಟು ವರ್ಷ ನೀನು ಸುಮ್ಮನೆ ಹಾಗೆ ಇದ್ಬಿಟ್ಟು ಇವಾಗ ಬಂದಿದ್ದಾಳೆ ಹುಡುಗಿ. ಹ್ಞೂ ನನಗೆ ತುಂಬ ಮೋಸ ಮಾಡ್ತಾ ಇದ್ದಾನೆ ಸರ್, ಈ ರೀತಿ ಮದುವೆ ಆಗಿದ್ದಾನೆ, ನನಗೆ ಡೈವರ್ಸ್ ಕೊಟ್ಟಿಲ್ಲ, ಹೋಗಿ ಬೇರೆ ಮದುವೆ ಆಗಿದ್ದಾನೆ, ಇವಾಗ ನನ್ನ ಜೀವನ ಹೆಂಗೆ ಮಾಡಬೇಕು ಸರ್ ಅಂತೇಳಿ ಕಂಪ್ಲೇಂಟ್ ಮಾಡಿದ್ದಾರೆ. ಇವಾಗ ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ, ಸ್ಟೇಷನಿಗೆ ಬನ್ನಿ, ನೀವೇನು ಮಾತಾಡಿದ್ರು ಸ್ಟೇಷನಲ್ಲಿ ಮಾತಾಡಿ.
ಅಲ್ಲ ನೋಡು, ಇಷ್ಟು ದಿವಸ ಹೋಗಿರೋದು ಅವಳು ತಪ್ಪು. ಸಾ ಅವಾಗ ಹೋದಾಳ ಅಲೆ ಯೋಸ ವರ್ಷ ಆತ ಮದ್ವೆ ಆಗಿ ನೆಟ್ಟು ಒಂದು ವಾರ ಕಾಪ್ರ ಮಾಡಲಿಲ್ಲ. ಹ್ಞೂ ಎಲ್ಲ ನಾನು ನಮ್ದು ಅರ್ಧ ರಿಲೇಷನ್ ಒಂದು ಮದುವೆ ಐತೆ ಹೋಗಿ ಬತ್ನಿ ಅಂತ ಹೋದಾಳು, ಪತ್ತೇನೇ ಇಲ್ಲ. ಒಡವೆ ದುಡ್ಡು ಓದ್ಕೊಂಡು ಹೋದಾಳು. ಹ್ಞೂ ಈಗ ಬಂದಳು ನನಗೆ ಗಂಡು ಬೇಕು ಅಂತ. ಅವಳು ಅಲೇನೇ ಯೋಸ ಮದುವೆ ಆಗ್ಯವಳಂತೆ ಸಾ ಹಿಂಗೆ ಮೋಸ ಮಾಡಿ. ಹ್ಞೂ ಯಾರೆಲ್ಲ ಹೆಣ್ಣು ಸಿಗಲ್ಲ ಅಂತೇಳಿ ಪರ್ದಾಡ್ತಿದ್ರಲ್ಲ, ಅವಾಗ ಹಿಂಗೆ ಮಾಡಿರೋದವಳು ಕಳ್ಳಿ ಅಂತಿ. ಹ್ಞೂ ಅವಳನ್ನೇನೆ ಪರೀಕ್ಷೆ ಮಾಡ್ರಿ ಸಾ ನೀವು ಬೇಕಂದ್ರೆ. ಹ್ಞೂ ಅವಳಾಲೆ ಕಳ್ಳಿ ಅಂತಿ. ಅದೇ ಮತ್ತೆ ಹಾಂ ಯೋಸ್ ಮದುವೆ ಆಗಿ ಅವಳ ಹೆಣ್ಣು ಸಿಗಲ್ಲ ಹೆಣ್ಣು ಸಿಗಲ್ಲ ಅಂತೇಳಿ ಎಲ್ಲ ಮದುವೆ ಮಾಡ್ಕೊಂತಾರಲ್ಲ. ಹ್ಞೂ ಬ್ರೋಕರ್ಗೆ ಹೇಳೋದು ನಾನು ಮದುವೆ ಆಗ್ತೀನಿ, ನನಗೆ ಯಾರೂ ಇಲ್ಲ, ನಾನು ಮದುವೆ ಮಾಡ್ಕೊಂಬ ಕೇಳ್ರಿ ಅಂತ ಅವ್ರು ಹುಡುಕ್ಯಂಗೆ ಕೊಡ್ತಾರೆ. ಇವಾಗ ಹಿಂಗೆ ಮಾಡೋದು. ಹ್ಞೂ ಬ್ರೋಕರ್ಗೆ ಹೇಳ್ಬಿಟ್ಟು ಇವರು ಪಾಪ ಹುಡುಕಿ ಬಿಡು ಹೆಣ್ಣು ಸಿಗಲ್ಲ ಅಂತೇಳಿ ಎಲ್ಲ ಒಡವೆ ಹಾಕಿ ಮದುವೆ ಮಾಡ್ಯಾರೆಲ್ಲ. ಒಡವೆ ದುಡ್ಡು ಎಲ್ಲ ಕುಡಿಕೆಂಬುದು ಓಡೋಗೋದು, ಒಡವೆ ದುಡ್ಡು ಎಲ್ಲ ಕುಡಿಕೆಂಬುದು ಓಡೋಗೋದು. ಹಿಂಗೆ ಯೋಸ್ ಮದುವೆ ಆಗ್ಯವಳ ಕೇಳ್ರಿ ವಿಚಾರಿಸ್ರಿ ಸ ಅವಳನ್ನ. ಹ್ಞೂ ಅವಳು ಮಾಡಿರೋದು ತಪ್ಪು ಸ ಇದು.
ಇಲ್ಲೋಡಪ್ಪ, ನೀವು ಅರೆಸ್ಟ್ ಮಾಡ್ತಾ ಇದೀವಿ, ಸುಮ್ಮನೆ ಎಕ್ಸ್ಟ್ರಾ ಮಾತಾಡಬೇಡಿ. ಸ್ಟೇಷನಿಗೆ ಬನ್ನಿ, ಸ್ಟೇಷನಿಗೆ ಬನ್ನಿ, ನಿಮ್ದೇನು ಮಾಹಿತಿ, ನಿಮ್ದೇನು ಸಾಕ್ಷಿ ಆಧಾರಗಳು ಏನೇ ಇದ್ದರೂ ಸ್ಟೇಷನಲ್ಲಿ ಬಂದು ಮಾತಾಡ್ಬೇಕು, ಸರಿನಾ? ಸ್ಟೇಷನಿಗೆ ಬನ್ನಿ. ಹ್ಞೂ ಸಾಹೇಬ್ರು ಬರ್ತಾರೆ, ಸಾಹೇಬ್ರ ಹತ್ರ ಮಾತಾಡಿರಂತೆ. ಸ್ಟೇಷನಿಗೆ ಬನ್ನಿ, ಸ್ಟೇಷನಿಗೆ ಬಂದು ಮಾತಾಡ್ರಿ. ಅಲ್ಲ ಸರ್, ಅರೆಸ್ಟ್ ಮಾಡೋ ಅಂಥದ್ದೇನಿಲ್ಲ, ನಂದೇನು ತಪ್ಪಿಲ್ಲ ಸರ್. ತಪ್ಪಿಲ್ದಲೇ ನನ್ನ ನೀವು ಅರೆಸ್ಟ್ ಮಾಡೋ ಹಾಗಿಲ್ಲ, ನನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ? ನಾನೇನು ತಪ್ಪು ಮಾಡಿಲ್ಲ ಸರ್.
ಅದೇ ಮತ್ತೆ ಪಾಪ ಗಂಡ ಹೆಂಡತಿ ಹೆಂಗ ಜೀವನ ಮಾಡ್ಕೊಂಡು ಇದ್ದಾರೆ. ಈ ಸರ್ಸ ಹೋಗಿರೋದು ಅವಳ ತಪ್ಪು ಸಾ.
ಇಲ್ಲಿ ನೋಡಿ, ಇವಾಗ ನಿಮ್ಮದು ಏನಕ್ಕೆ ತಪ್ಪಾಗಿದೆ ಅಂತಂದರೆ, ಅವರು ಇದ್ದಂಗ್ಲೇ ನೀವು ಡೈವರ್ಸ್ ತೊಗೋಬಿಟ್ಟು ಮದುವೆ ಆಗದಿಲ್ಲದ್ದು ಫಸ್ಟ್ ತಪ್ಪು. ನೀವು ತಪ್ಪು ಮಾಡಿರೋದು ಫಸ್ಟು. ಇವಾಗ ಅವರು ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಹೋದ್ರು, ನೀವು ಕಂಪ್ಲೇಂಟ್ ಮಾಡಿಲ್ಲ, ಅದು ಫಸ್ಟ್ ಮಾಡಿರೋದು ತಪ್ಪು. ಸೆಕೆಂಡ್ ತಪ್ಪು, ನೀವು ಅವರಿದ್ರೂ ಡೈವರ್ಸ್ ತೊಗೊಂಡಂಗೆ ಇನ್ನೊಂದು ಮದುವೆ ಆಗಿರೋ ಸೆಕೆಂಡ್ ತಪ್ಪು. ಹಿಂಗೆ ಹಲವಾರು ತಪ್ಪುಗಳು ನೀವು ಮಾಡಿದ್ದೀರ. ಇವಾಗ ನಿಮ್ಮದೇ ತಪ್ಪು. ನೀವು ಬಂದು ಎಲ್ಲ ನಮಗೊಂದು ಕಂಪ್ಲೇಂಟ್ ಆದರೂ ಕೊಡಬೇಕಾಗಿತ್ತು ನೀವು ಕಳ್ಕೊಂಡಿರೋರು.
ದುಡ್ಡು ಕಾಸು ಇರಬೇಕಲ್ಲ ಸ ಪಾಪ. ಅವಾಗ ಅವ್ರ ಅಮ್ಮ ಯಾವ ಹೊಲ ಮಾರಿದ್ಲು. ಹ್ಞೂ ಇಷ್ಟು ಹೊಲ ಮಾರಿ ಎಲ್ಲ ಇಕ್ಕೊಂಡಿದ್ಲು. ಹ್ಞೂ ಎಲ್ಲ ಮೋಸ ಮಾಡಿರು ಸ ಮನೆಯಾಳ್ರು, ಎಲ್ಲ ಮೋಸ ಮಾಡಿರು. ಹ್ಞೂ ಎಲ್ಲ ಮೋಸ ಮಾಡಿರು ಸ. ಬೇಕಾದ್ರೆ ಕರ್ಸಿ ವಿಚಾರಣೆ ಮಾಡ್ರಿ. ಹೋಗಪ್ಪ ಹೋಗು ಕಿಟ್ಟು, ಇನ್ನೇನು ಮಾಡೋಕ್ಕಾಗುತ್ತೆ ಎಲ್ಲ ಹೇಳು. ಪಾಪ ನೋಡು, ಇವಂದೇ ತಪ್ಪಮ್ಮಂಗೆ ಹೋಗಿರೋದು ಅವಳು ತಪ್ಪು ಈ ಸೊಸ ಅಂತದ್ರಾಗ ಇವಾಗ ಇವನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದ. ಹ್ಞೂ ಹೋಗಪ್ಪ ಕಿಟ್ಟು, ಇನ್ನೇನು ಮಾಡೋಕ್ಕಾಗುತ್ತೆ ಹೋಗು. ಹ್ಞೂ ಹೋಗಿ ಅದೇನು ಮಾತಾಡಿವಂತಿ ಹೋಗು.
ನಾನೇನು ಹೆದರಿಕೆ ಮಾಡಲ್ಲ, ನಂದೇನು ತಪ್ಪಿಲ್ಲ ಸರ್, ನಡೀರಿ ಬರ್ತೀನಿ. ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಸರ್, ಆದರೆ ಅವ್ರನ್ನೇನು ಅರೆಸ್ಟ್ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಅವ್ರ ಮೇಲೂ ಇದೆ.
ನಮ್ಮ ಮೇಲೆ ಹೆಂಗೆ ಕಂಪ್ಲೇಂಟ್ ಕೊಟ್ಟಲು ಸಹ ನನ್ನ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು.
ಅಲ್ಲ, ಇವಾಗ ಮೇನ್ ಕಂಪ್ಲೇಂಟ್ ಕೊಟ್ಟಿರೋದು ಅರೆಸ್ಟ್ ಮಾಡೋಕೆ ಹೇಳಿರೋದು ಇವ್ರಿಗೆ. ಅವ್ರು ಕಂಪ್ಲೇಂಟ್ ಬರ್ಕೊಟ್ಟಿದ್ದಾರೆ ಅಂದಮೇಲೆ ಅದೇನೆಲ್ಲ ವಿಚಾರಣೆ ಮಾಡ್ಬೇಕು ನಾವು. ಬನ್ನಿ ಸ್ಟೇಷನಿಗೆ ಬನ್ನಿ. ಮೋಸ ಮಾಡಿರೋದು ಅವಳು, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವಳೆ.
ಮನೆ ಹಾಳಾಗೋಗ ನೋಡ್ಲಲ್ ತಂಟಿ ಅಂತ ಕೆಲಸ ಮಾಡ್ಯವಳೆ. ಹ್ಞೂ ಎಲ್ಲ ಅವರೆಲ್ಲ ಹೇಳ್ಕೊಟ್ಟಾರಿ. ಹ್ಞೂ ಅವಳು ಗೀತಿ ಅವನು ಇಟ್ಟು ಎಲ್ಲರೂ ಹೇಳ್ಕೊಟ್ಟಿರೋದು. ಹ್ಞೂ ಅವನು ಅನಿಲ ಬೇರೆನೇ, ಅನಿಲ ಅನಿಲ ಬೇರೆ ಜೊತೆಯಾಗಿ ಅವನಿ. ಹ್ಞೂ ಅನಿಲ ಅನಿಲ ಎಲ್ಲ ನನ್ನ ಮಕ್ಳು ಜೊತೆಯಾಗಿ ಅವಳನ್ನ ಕರ್ಸಿರೋದವು. ಅದೇನು ಮಾಡ್ತಾರೆ ಮಾಡ್ರಿ ನೋಡೋಣ. ಹ್ಞೂ ಅದೇನು ಮಾಡ್ತಾಳೆ ಅಂತೇಳಿ ನಾನು ನೋಡ್ತೀನಿ. ಅಲ್ಲ ನೋಡು ಎಂಥ ಕೆಲಸ ಮಾಡಿದ್ದಾರೆ. ಅಲ್ಲ ನಾವೇನು ಮಾಡಿದ್ವಿ ನೋಡು, ನಾವು ಹೆಂಗೋ ನೆಮ್ಮದಿ ಮಾಡ್ಕೊಂಡು ತಿಂತಿದ್ವಿ. ಅಲ್ಲ ಅವಳದು ತಪ್ಪ ನಮ್ಮ ತಪ್ಪ ಹೇಳಲ್ಲ ತಂಟಿ ನೀನೇನೆ? ಈ ವರ್ಷ ಹೋಗಿರೋದು ಅವಳು ತಪ್ಪು ತಾನೆ? ಅಯ್ಯೋ ಯಾರು ನಿನ್ನ ತಪ್ಪು ಅಂತ ಯಾರು ಹೇಳಲ್ಲ, ಅವಳದೇ ಮತ್ತೆ ತಪ್ಪು. ಈ ವರ್ಷ ಓಡೋಗಿರೋದು ಅವಳದೇ ಮತ್ತೆ ತಪ್ಪು, ಯಾರು ನಿನ್ನ ನೀ ಮಾಡಿರೋದು ತಪ್ಪು ಅಂತ ಹೇಳಲ್ಲ, ಸುಮ್ಮನೆ ಸೈಲು. ಹ್ಞೂ ಅಲ್ಲ ಈ ವರ್ಷ ಹೋಗಿ ಒಡವೆ ದುಡ್ಡು ಪರಾಜಮ್ಮಂತೂ ನವಾಗ ಗೋಳಾಡ ಗೋಳಾಡಳು. ಹ್ಞೂ ದುಡ್ಡು ಒಡವೆ ಹೊತ್ಕೊಂಡು ಹೋಗಿದ್ಲು ಸುಮ್ಮನೆ. ಈ ವರ್ಷ ಹೋಗಿರೋದು ಅವಳು ತಪ್ಪು, ಪೊಲೀಸ್ನವ್ರೆಲ್ಲ ಕರೀತಾರಲ್ಲ ಅವಾಗೆಲ್ಲ ಹೇಳ್ರಿ, ಈ ವರ್ಷ ಹೋಗಿದ್ಲು ಹಿಂಗೆ ಬಂದ್ಲು ಅಂತ ಹೇಳಿ ಎಲ್ಲ ಹೇಳ್ರಿ. ಅದೇ ಮತ್ತೆ ಹ್ಞೂ ಎಲ್ಲ ಹೇಳ್ತೀನಿ, ಎಲ್ಲ ಹೇಳಿ ನಾನೇನಿಲ್ಲ. ಹ್ಞೂ ಹೆದ್ರಿಕೆ ಮಕ್ಕೋಗಲ್ಲ, ಅವಳದೇ ಮತ್ತೆ ತಪ್ಪು, ನಾವೇನೇನಂತ ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನೇನಿಲ್ಲ ಇದ್ದಿದ್ದು ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೀನಿ. ನಾನು ಹೆದ್ರಿಕೆ ಮಕ್ಕಳು ಯಾಕೆ ಹೆದ್ರಿಕೆ ಬೇಕೇನು ಅವ್ರಿಗೆ? ನಾವೇನೀಗ ಯಾತು ನಾವೇನು ಮೋಸ ಮಾಡಿಲ್ಲ ಏನಿಲ್ಲ, ನಾನೇ ಹೆದ್ರಿಕೆ ಮಾಡಲ್ಲ. ಪೊಲೀಸ್ನ ಬಂದಿದ್ರಲ್ಲಿ ನೋಡಿಲ್ಲ ತಮ್ಮ, ಸುಮ್ಮ ಸುಮ್ಮನೆ ಆ ಹುಡುಗನ ಮೇಲೆ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿರೋದ ಇವರೆಲ್ಲ ಸೇರ್ಕೊಂಡು. ಹ್ಞೂ ಅವಳನ್ನ ಬೇರೆನೇ ಇಲ್ಲೇನೆ ಮನೆ ಮಾಡ್ಕೊಂಡಿರು ಅಂತ ಹೇಳಿ ಎಲ್ಲ ಹೇಳ್ಕೊಟ್ಟವ್ರಿ ಶೈಲಮ್ಮ. ಹೇಳ್ಕೊಟ್ಟೇಳಿ ಯಾರು ಏನೇನು ಮಾಡ್ತಾರೆ ಮಾಡಲಿ. ಹ್ಞೂ ನನ್ನ ಕಿಟ್ಟನಂತೂ ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ, ನೋಡೋಣ ಅವರ ನಾನು ಅಂತೇಳಿ. ಅವಳು ಭಾರಿ ಇದ್ದಾಳೆ ಬಿಟ್ಟು ಹೆಂಡ್ತಿ, ಅವಳು ನೋಡಿ ಸರಿಯಾಗಿ ಹೋಗುತ್ತೆ ಬತ್ತೀನಿ ಹೋಗಿ ಬಾಯಿಗೆ ಬಂದವಿನ್ ಕಿಕ್ಕಲ್ಲ ಹಂಗೆ ಬೈದು ಬತ್ತೀನಿ ಲಲ್ತ ಆಂಟಿ. ಈ ಬಿಡು ಬುದ್ದಾಡಬೇಡ, ಸುಮ್ಕಿರು, ಯಾಕೆ ಗಲಾಟೆ ಮಾಡ್ಕೊಂತಾಳು ಒಳ್ಳಲ್ಲ. ಹ್ಞೂ ಸುಮ್ಮನಿರು. ಹ್ಞೂ ನೋಡ ಅವಳು ಈ ದಿವಸ ಹೋಗಿರೋದು ಅವಳದೇ ಅಮ್ಮ ತಪ್ಪು, ಊರೆಲ್ಲ ಹೇಳೋದು ಅದೇ. ಹ್ಞೂ ಅವಳದೇ ತಪ್ಪು, ಇಸ್ ಇಷ್ಟು ದಿನ ಹೋಗಿ ಅವಳೆ ಈಗ ಬಂದವಳೆ ಅಂತೇಳಿ ಎಲ್ಲರೂ ಹೇಳೋದು ಅದೇಯ. ಅದೇ ಮತ್ತೆ. ಹ್ಞೂ ಅಲ್ಲ ಈ ದಿವಸ ಹೋಗಿರೋದು ಅವಳು ತಪ್ಪು, ಅವಳು ಏನಾನ ಏನಾನ ಬಂದಿದ್ರೆ ಬಿಡು ಅನ್ಬೋದಾಗಿತ್ತು. ಅಡ್ರೆಸ್ ಇಲ್ದಂಗೆ ಹೋಗಿದ್ಲು ಎಲ್ಲ ಹೊತ್ಕೊಂಡು. ಹ್ಞೂ ಅವಳು ಬಂದಾಗ ಒಂಥರ ಜೀವನ ಬೈಕ್ ಬಂದಂಗೆ ಆಯ್ತು, ಇದೇನಪ್ಪ ಇದು ಹಿಂಗೆ ಬಂದ್ಲು ಇಕ್ಕಿದ್ದಂಗೆ ಅಂತ. ಅವಳದು ಬೋಲು ಇದು ಯಾರ ಹೇಳ್ಕೊಟ್ಟು ಕರ್ಸಿ ಹಿಂಗೆ ಮಾಡಿರೋದು. ಹ್ಞೂ ಹೇಳ್ಕೊಟ್ಟು ಕರ್ಸಿರೋದು ಹೇಳು. ಕೇಳ್ಕೆ ಮತ್ತೆ ಕೇಳಿ ಯಾರು ಹಾಳಾಗಿ ಹೋಗ್ತಾರೆ ನೋಡ್ಪ. ಈಗ ಅವಳಿಗೇನೆ ಸರಿಯಾಗಿ ಹೋಗೋದು ಕಳಿಸ್ತಾರೆ, ಯಾಕೆ ಕಂಪ್ಲೇಂಟ್ ಯಾಕನ ಕೊಟ್ಟು ಅನ್ಕೋಬೇಕು, ಹಂಗೆ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ಇದ್ರಲ್ಲಿ ಯಾರು ತಪ್ಪು ಅಂತ ಹೇಳ್ರಿ. ಕಿಟ್ಟನ್ ಅರೆಸ್ಟ್ ಮಾಡಿದ್ರು ಪೊಲೀಸ್ನವರು, ಇವಾಗ ಯಾರು ತಪ್ಪು ಅಂತೇಳಿ ನೀವೇ ಹೇಳ್ಬೇಕು. ಆದರೆ ಇವತ್ತು ಅವಳದೇ ತಪ್ಪು ಅಂತ ನಾನು ಹೇಳ್ತೀನಿ. ಹ್ಞೂ ಅವಳು ಮಾಡಿರೋ ತಪ್ಪು ತಪ್ಪೇ, ಹೊತ್ಕೊಂಡು ಹೋಗಿದ್ಲು. ಇವ್ರು ಇವಾಗ ಪೊಲೀಸ್ನವ್ರು ಹೆಂಗೆ ನೀವು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅವಾಗ, ದುಡ್ಡು ಒಡವೆ ಎಲ್ಲ ಕಳ್ಕೊಂಡ್ಮೇಲೆ ಯಾಕೆ ಕೊಡಲಿಲ್ಲ, ಹಿಂಗೆ ಮದುವೆ ಆಗಿದ್ಲು ಅವಳು, ನನಗೆ ಡೈವರ್ಸ್ ಕೊಟ್ಟಿಲ್ಲ, ಡೈವರ್ಸ್ ಕೊಡಿಸಿ ಅಂತೇಳಿ ಅವಾಗ ನೀನು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅಂತ ಅವ್ರು ಹೇಳ್ತಾರೆ. ಏ ಒಂದೊಂದು ಥರ ಒಂದೊಂದು ಮಾತಾಡ್ತಾರೆ. ಹ್ಞೂ ಆ ಕಾನೂನು ಈ ಕಾನೂನು ಅಂತಾರೆ, ಯಾವ ಕಾನೂನು ದಿನ ದಿನಕ್ಕೆ ಏನೇನು ಕಾನೂನು ಬರುತ್ತೋ ಏನೋ ಅಮ್ಮಂಗಾಗುತ್ತೆ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.